Elon Musk ಒಂದು ಭವಿಷ್ಯವನ್ನ ನುಡಿದಿದ್ದಾರೆ. ಭವಿಷ್ಯದಲ್ಲಿ ಅಂದ್ರೆ ಇನ್ನು ಒಂದು 8 ವರ್ಷದ ನಂತರ ಮಂಗಳ ಗ್ರಹಕ್ಕೂ ಕೂಡ 1 ಮಿಲಿಯನ್ ಜನರನ್ನ ಹೊತ್ತೊಯ್ಯುವಂತಹ ಕೆಪಾಸಿಟಿ, ಕೇಪಬಿಲಿಟಿಯನ್ನ ಹೊಂದಿರುತ್ತೆ. ಅಂದ್ರೆ ಅಲ್ಲಿರುವಂತಹ ಮಂಗಳ ಗ್ರಹದಲ್ಲಿ ಏನೇನಿದೆ ಏನೇನಿಲ್ಲ ಅನ್ನೋದು ಜನಸಾಮಾನ್ಯರಿಗೂ ಕೂಡ ಗೊತ್ತಾಗಬೇಕು. ಆ ಒಂದು ಟೆಕ್ನಾಲಜಿಗಳು ಮುಂದೆ 8 ವರ್ಷದ ನಂತರ ಅದು ಬಂದೇ ಬರುತ್ತೆ ಅನ್ನುವಂತಹ ಮಾತನ್ನ ಅಥವಾ ಭವಿಷ್ಯವನ್ನ elon musk ಅವರು ಹೇಳಿದ್ದಾರೆ. ಅವ್ರು ಹೇಳೋ ಪ್ರಕಾರ ಪ್ರತಿಯೊಂದು ಜನಸಾಮಾನ್ಯರು ಕೂಡ ಬಾಹ್ಯಾಕಾಶದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಬೇಕು. ಅವರು ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ನಮ್ಮ ಅಜ್ಜಂದಿರು ಅಥವಾ ನಮ್ಮ ಪೂರ್ವಜರು ಆಕಾಶವನ್ನ ನೋಡ್ಕೊಂಡ್ರು, ಅಲ್ಲಿ ನಮ್ಮ ಪೂರ್ವಜರು ಇರ್ತಿದ್ರು ಅಂತ ನನ್ನ ಅಜ್ಜ ನನಗೆ ಹೇಳ್ತಿದ್ರು. ಈಗ ಒಂದಿಷ್ಟು ವರ್ಷಗಳ ಹಿಂದೆ ಚಂದ್ರನ ಮೇಲೆ ಕಾಲಿಟ್ಟು ಬಂದಿದ್ದೇವೆ. ನಾವು ಹೇಗೆ ಆದಿ ಮಾನವನಿಂದ ನಿಜವಾದ ಈಗ ವಸ್ತ್ರವನ್ನ ಹಾಕೊಂಡು ಅಥವಾ ಊಟದ ಉಪಚಾರದ ಬಗ್ಗೆ ಹೇಗೆ ಕಾಳಜಿಯನ್ನ ತೆಗೆದುಕೊಳ್ತೇವೋ ಹಾಗೆ ಇನ್ನೂ ಕೂಡ ನವೀಕರಣವಾಗುತ್ತೆ, ಇಷ್ಟಕ್ಕೆ ಮುಗಿಯೋದಿಲ್ಲ. ಅಲ್ಲೂ ಕೂಡ 1 ಮಿಲಿಯನ್ ಜನರನ್ನ ಒಮ್ಮೆ ಹೊತ್ತೊಯ್ಯುವಂತಹ ಒಂದು ತಂತ್ರಜ್ಞಾನವನ್ನ ಪಕ್ಕ ಸಂಶೋಧನೆಯನ್ನ ಮಾಡಲಿದ್ದೇವೆ ಅನ್ನುವಂತಹ ಒಂದು ಭವಿಷ್ಯವನ್ನ ಅವರು ನುಡಿದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತೀವಿ ನೋಡಿ. ಮುಂದಿನ 8 ವರ್ಷಗಳಲ್ಲಿ ಸ್ಪೇಸ್ ಎಕ್ಸ್ ಚಂದ್ರನತ್ತ ಮನುಷ್ಯರನ್ನ ಹೊತ್ತೊಯ್ಯುತ್ತದೆ ಅಂತ musk ಅವರು ಆಶಿಸಿದ್ದಾರೆ. ಮಂಗಳ ಗ್ರಹ ಆಗಿರ್ಬೋದು, ಬೇರೆ ಯಾವ ಗ್ರಹಕ್ಕಾದ್ರೂ ಕೂಡ ಮಿಲಿಯನ್ ಜನರನ್ನ ಕರೆತರುವಂತಹ ಕೆಲಸವನ್ನ ಭವಿಷ್ಯದಲ್ಲಿ ಆಗತ್ತೆ ಅಂತ ಇವರು ಆಶಯ ಪಟ್ಟಿದ್ದಾರೆ. ಹಾಗೆ ಭವಿಷ್ಯವನ್ನ ನುಡಿದಿದ್ದಾರೆ ಅಂತಾನೆ ಹೇಳಬಹುದು. ಜೊತೆಗೆ ಭವಿಷ್ಯದಲ್ಲಿ ಎಲ್ಲೆಡೆ ಪ್ರವಾಸ ಮಾಡುವಂತೆ ಮಂಗಳ ಗ್ರಹಕ್ಕೂ ಪ್ರವಾಸ ಸಾಧ್ಯವಿದೆ ಅಂತ ತಿಳಿಸಿದ್ದಾರೆ. ಅವರು ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ ನೋಡಿ. ಗಡ್ಡೆ ಗೆಣಸು ತಿಂದು ಗುಹೆಯಲ್ಲಿ ವಾಸ ಮಾಡ್ತಾ ಇದ್ದ ಮಾನವ ಇಂದು ಬಾಹ್ಯಾಕಾಶಕ್ಕೆ ಹಾರುವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾನೆ. ಪರಿಶೋಧನೆ, ಆವಿಷ್ಕಾರ, ಬುದ್ಧಿವಂತಿಕೆಯಿಂದ ಬಹಳ ದೂರಕ್ಕೆ ಸಾಗಿ ಬಂದಿದ್ದಾನೆ. ಕಠಿಣ ಪರಿಶ್ರಮ, ತಾಳ್ಮೆ ಮತ್ತು ಕಲ್ಪನೆಯ ಮೂಲಕ ತನ್ನ ಮನಸ್ಸನ್ನ ಕೇಂದ್ರೀಕರಿಸೋದಕ್ಕೆ ಅವನು ಶುರು ಮಾಡಿದ್ದಾನೆ. ಇನ್ನೂ ನವೀಕರಣವಾಗುತ್ತೆ, ಹಲವಾರು ತಂತ್ರಜ್ಞಾನಗಳು ಇನ್ನೂ ಬರುತ್ತೆ ಅಂತ ಅವರು ಆಶಯವನ್ನ ಪಟ್ಟಿದ್ದಾರೆ. ಯಾರು? musk ಅವರು. ನಮ್ಮ ಪೂರ್ವಜರು ಬಾಹ್ಯಾಕಾಶ, ಗ್ರಹ ನಕ್ಷತ್ರಗಳನ್ನ ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ರು ಮತ್ತು ಅವು ನಮ್ಮ ಪೂರ್ವಜರ ಸ್ವರ್ಗವೆಂದು ಅಲ್ಲಿ ಬದುಕುವ ಆಸೆಯನ್ನ ಹೊಂದ್ಕೊಂಡಿದ್ರು. ಅಂತಹ ಕಾಲದಲ್ಲಿ ಮುಂದೊಂದು ದಿನ ಮನುಷ್ಯ ಚಂದ್ರನ ಮೇಲೆ ಹೆಜ್ಜೆಯನ್ನ ಇಟ್ಟು ಅಲ್ಲೊಂದು ನೆಲವನ್ನ ಸ್ಥಾಪನೆ ಮಾಡಿ ಅಲ್ಲಿಂದ ಇನ್ನೊಂದು ಗ್ರಹಕ್ಕೆ ಲಗ್ಗೆ ಹಾಕುತ್ತಾನೆ ಎಂದು ಯಾರಾದ್ರೂ ಊಹಿಸಿದ್ರ? ಅಂದ್ರೆ ನಮ್ಮ ಅಜ್ಜಂದಿರು, ಪೂರ್ವಜರು ಯಾರಾದ್ರೂ ಊಹಿಸಿದ್ರ ಚಂದ್ರನ ಮೇಲೆ ಕಾಲಿಡ್ತಾರೆ ಅಂತ ಅವ್ರಿಗೆ ಗೊತ್ತಿತ್ತ? ಗೊತ್ತಿರ್ಲಿಲ್ಲ ಅಲ್ವಾ? ಇದು ಹಾಗೆ 1 ಮಿಲಿಯನ್ ಜನರನ್ನ ಮಂಗಳ ಗ್ರಹಕ್ಕೆ ತೆಗೆದುಕೊಂಡು ಹೋಗೋದು ಕೂಡ ಈಗಿನ ಕಾಲದ ಈ ಜನರೇಷನ್ಗೆ ಗೊತ್ತಿರೋದಿಲ್ಲ, ಅದು ಸಾಧ್ಯವಾದ ಮೇಲೆ ಗೊತ್ತಾಗೋದು ಅಂತ ಹೇಳಿದ್ದಾರೆ. ಚಂದ್ರ ಹಾಗೂ ಮಂಗಳ ಗ್ರಹಗಳು ಭೂಮಿಯಿಂದ ಬಹಳಷ್ಟು ದೂರದಲ್ಲಿ ಇದೆ. ಅಲ್ಲಿಗೆ ತಲುಪುವುದರಲ್ಲಿ ಅಲ್ಲಿನ ಪ್ರತಿಕೂಲ ವಾತಾವರಣದಲ್ಲಿ ಮನುಷ್ಯ ಬದುಕುವುದೇ ಕಷ್ಟ ಸಾಧ್ಯವಾಗಿದೆ. ಆದ್ರೆ ಇಂದು ನಾವು ವಾತಾವರಣ ಪರಿಸ್ಥಿತಿಯನ್ನ ಕಂಡು ಹಿಡಿಯಲು ಮಾನವ ರಹಿತ ಉಪಗ್ರಹವನ್ನ ಕಳಿಸ್ತಾ ಇದ್ದೇವೆ. ಚಂದ್ರ ಮಂಗಳನ ಅಂಗಳವಾದ ವಾತಾವರಣ ಹೇಗಿರುತ್ತೆ ಅನ್ನುವಂತಹ ಅಧ್ಯಯನವನ್ನ ನಾವು ಹೋಗಿ ಮಾಡ್ಬೇಕಾಗಿದ್ದಿಲ್ಲ, ಈಗ ತಂತ್ರಜ್ಞಾನಗಳೇ ಮಾಡುತ್ತೆ ಅಂತ ಅವರು ತಿಳಿಸಿದ್ದಾರೆ. ಹೀಗಿರುವಾಗ ಭವಿಷ್ಯದಲ್ಲಿ ಮಂಗಳನ ಅಂಗಳದಲ್ಲಿ ಮಾನವನ ವಾಸ ಅಸಾಧ್ಯವೇನೂ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಮಂಗಳ ಗ್ರಹದಲ್ಲೂ ಕೂಡ ಕಾಮನ್ ಪೀಪಲ್ಗಳು ಅಲ್ಲಿ ಬದುಕಬಹುದು, ಅಲ್ಲಿ ಮನೆಯನ್ನ ಕಟ್ಟಬಹುದು ಅಂತ ಮಸ್ಕ್ ಅವರು ಭವಿಷ್ಯವನ್ನ ನುಡಿದಿದ್ದಾರೆ. ಮುಂದೊಂದು ದಿನ ಮನುಷ್ಯ ಏನನ್ ಬೇಕಾದ್ರೂ ಸಾಧನೆ ಮಾಡಬಲ್ಲ. ಸ್ಪೇಸ್ ಎಕ್ಸ್ ಸಂಸ್ಥಾಪಕ Elon Musk ಮಂಗಳ ಗ್ರಹಕ್ಕೆ 1 ಮಿಲಿಯನ್ ಜನರನ್ನ ಕರೆದೊಯ್ಯುವ ಯೋಜನೆ ಘೋಷಣೆ ಮಾಡುತ್ತಿದ್ದೇನೆ ಅಂತ ಈಗಲೇ ಅವರು 100ಕ್ಕೆ 100% ಇದು ಸತ್ಯ, 1 ಮಿಲಿಯನ್ ಜನರನ್ನ ನಾನು ಮಂಗಳ ಗ್ರಹಕ್ಕೆ ಹೊತ್ತೊಯ್ತೇನೆ ಅಂತ ಹೇಳಿದ್ದಾರೆ. ಹೌದು, ಈ ಕ್ಷಣದ ಜೀವನ ನೆಲದ ಬಗ್ಗೆ ಚಿಂತಿಸಿದರೆ Elon Musk ಮಾತ್ರ ಭವಿಷ್ಯದ ಮಾನವನ ವಾಸದ ಬಗ್ಗೆ ಚಿಂತೆಯನ್ನ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಹಾಗೆ ಅದಕ್ಕೆ ಸಕಲ ಸಿದ್ಧತೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಭಾನುವಾರ 1 ಮಿಲಿಯನ್ ಜನರನ್ನ ಮಂಗಳ ಗ್ರಹಕ್ಕೆ ಸ್ಥಳಾಂತರಿಸುವ ಯೋಜನೆಯನ್ನ ಘೋಷಿಸಿದರು. Elon Musk ಅವರ ಘೋಷಣೆ ನಿಜಕ್ಕೂ ಹುಬ್ಬೇರಿಸುವಂತೆ ಇತ್ತು. ಎಲ್ಲರೂ ಆಶ್ಚರ್ಯಪಟ್ಟಿದ್ದಾರೆ, ಮಸ್ಕ್ ಅವರು ಈ ತರ ಮಾತನಾಡಿದ್ದಾರಲ್ಲಪ್ಪ, 1 ಮಿಲಿಯನ್ ಜನರನ್ನ ಮಂಗಳವಾರ ಅಂದ್ರೆ ಭಾನುವಾರ ಹೇಳ್ತಿದ್ದಾರೆ, ಮಂಗಳ ಗ್ರಹಕ್ಕೆ ಸ್ಥಳಾಂತರ ಮಾಡ್ತೀನಿ ನಾನು ಅಂತ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಇದಕ್ಕೆ ಜನರು ಎಲ್ಲರೂ ಹುಬ್ಬೇರಿಸ್ಕೊಂಡು ನಿಂತಿದ್ದಾರೆ. ಅವರು 1 ಮಿಲಿಯನ್ ಜನರನ್ನ ಮಂಗಳ ಗ್ರಹಕ್ಕೆ ತಲುಪಿಸಲು ನಾನು ಯೋಜನೆಯನ್ನ ರೂಪಿಸಿಕೊಂಡಿದ್ದೇನೆ ಅಂತ ಹೇಳಿ X.com ನಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಅದರಲ್ಲಿ ತುಂಬಾ ಚೆನ್ನಾಗಿ ನೀಟಾಗಿ ಬರ್ಕೊಂಡಿದ್ದಾರೆ. Civilizations only passes the single planet, great planet when Mars can survive even in Earth supply ships stop coming ಅಂತ ಬರೆದುಕೊಂಡಿರ್ತಾರೆ ಮಸ್ಕ್ ಅವರು. ಸ್ಟಾರ್ ಶಿಪ್ ಇರುವವರೆಗೆ ನಿರ್ಮಿಸಲಾದ ಅತಿದೊಡ್ಡ ರಾಕೆಟ್ ಮತ್ತು ಅದು ನಮ್ಮ ಮಂಗಳನ ಅಂಗಳಕ್ಕೆ ಕರೆದುಕೊಂಡು ಹೋಗುತ್ತೆ ಅಂತ ಇವರು ಬರೆದುಕೊಂಡಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧನೆ ಮಾಡಬಲ್ಲ. ಮಸ್ಕ್ ಅವರು ಕೂಡ ಈ ಮಾತನ್ನೇ ಹೇಳ್ತಾರೆ, ನಮ್ಮ ಪೂರ್ವಜರಿಗೆ ನಿಜಕ್ಕೂ ಗೊತ್ತಿರಲಿಲ್ಲ ಚಂದ್ರನ ಅಂಗಳದಲ್ಲಿ ಮನುಷ್ಯ, ಮಾಮೂಲಿ ಮನುಷ್ಯ ಕಾಲ್ ಇಡ್ತಾನೆ ಅಂತ. ನಮ್ಮ ಅಜ್ಜಂದಿರು ಅನ್ಕೊಂಡಿದ್ರು ಅದು ದೇವರಿರುವ ಸ್ಥಳ, ಅಲ್ಲಿ ನಾವು ಹೋದ್ರೆ ನಿಜಕ್ಕೂ ಒಳ್ಳೇದಾಗುತ್ತೆ, ಪುಣ್ಯ ಬರುತ್ತೆ ಅಂತ ಅನ್ಕೊಂಡಿದ್ರು. ಈಗ ನಾನು ಮಂಗಳ ಗ್ರಹಕ್ಕೆ ಭಾನುವಾರ ನಾನು ಈ ಮಾತನ್ನ ಹೇಳ್ತೀನಿ, ಎಲ್ಲರ ಮುಂದೆ ಘೋಷಣೆಯನ್ನ ಮಾಡ್ತೀನಿ, ಮಂಗಳನ ಗ್ರಹಕ್ಕೆ ನಿಜಕ್ಕೂ 1 ಮಿಲಿಯನ್ ಜನರನ್ನ ಹೊತ್ತೊಯ್ಯುವಂತಹ ತಂತ್ರಜ್ಞಾನವನ್ನ ನಾನು ಕಂಡು ಹಿಡಿದಿದ್ದೇನೆ. ಹಾಗೆ ಅದನ್ನ ಕರ್ಕೊಂಡು ಕೂಡ ಹೋಗ್ತೀನಿ, ಜನಸಾಮಾನ್ಯರು ಕೂಡ ಮಂಗಳನ ಗ್ರಹದ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಇವರು ಎಕ್ಸ್ ನಲ್ಲಿ ಹೇಳ್ಕೊಂಡಿದ್ದಾರೆ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Lion TV Kannada.